ಮಕ್ಕಳೇ, ಈಗಾಗಲೇ ನೀವು ಹಿಂದಿನ ವಿಡಿಯೋದಲ್ಲಿ 20ರಿಂದ 59ರವರೆಗಿನ ಅಂಕಿಗಳ ಕಲ್ಪನೆ ಬಗ್ಗೆ ತಿಳ್ಕೊಂಡ್ರಿಲ್ವಾ? ಹಾಗಿದ್ರೆ ಈ ಒಂದು ವಿಡಿಯೋದಲ್ಲಿ ಮುಂದುವರೆದಂತೆ 99ರವರೆಗಿನ ಅಂಕಿಗಳ ಕಲ್ಪನೆ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ನೀನು ಇಷ್ಟೊತ್ತು 49, 26, 31 ಎಲ್ಲ ಮಾಡಿದೆಲ್ಲಪ್ಪಿ, ಈಗ 59 ಮಾಡಿ ತೋರಿಸ್ಬೇಕು.
ಹಾಂ. 10ರ ಒಂದು ಕಟ್ಟು, 10ರ ಎರಡು ಕಟ್ಟು, 10ರ ಮೂರು ಕಟ್ಟು, 10ರ ನಾಲ್ಕು ಕಟ್ಟು.
ಹಾಂ ಹಾಂ ಹ್ಞೂ ಎಷ್ಟಾಯ್ತು? 10ರ 4 ಕಟ್ಟು, 10ರ 5 ಕಟ್ಟು.
40. 10ರ ಐದು ಕಟ್ಟು 50.
ಹಾಂ ಹ್ಞೂ ಬಿಡಿ ತಗೋ.
ಈಗ
ಎಷ್ಟು ತಗೋಬೇಕು?
ಬಿಡಿ 9.
ಹಾಂ ಹ್ಞೂ ಹ್ಞೂ
ಒಂದು 10ರ ಒಂದು ಬಿಡಿ ಕಟ್ಟು 1, 51.
ಅಲ್ಲ ಬಿಡಿ ಅಪ್ಪಿ, ಇಲ್ಲೇನು ಗೊತ್ತಾ, 10ರ 5 ಹತ್ತುಗಳಿಗೆ ಒಂದು ಬಿಡಿ ಸೇರಿದರೆ 51.
ಐದು ಐದು ಬಿಡಿಗಳಿಗೆ ಐದು ಐದು ಹತ್ತುಗಳಿಗೆ ಎರಡು ಸೇರಿದರೆ 52.
5 ಹತ್ತುಗಳಿಗೆ ಎರಡು ಬಿಡಿಗಳು ಸೇರಿದರೆ 52. 5 ಹತ್ತುಗಳಿಗೆ 3 ಬಿಡಿ ಸೇರಿದರೆ 53.
ಐದು 53.
5 ಹತ್ತುಗಳಿಗೆ 4 ಬಿಡಿ ಸೇರಿದರೆ 54.
54.
5 ಹತ್ತುಗಳಿಗೆ 5 ಬಿಡಿಗಳು ಸೇರಿದರೆ ಎಷ್ಟು?
55.
50. Very good. ಹೇಳು, ನೀನು ಹೇಳು. 5 ಹತ್ತುಗಳಿಗೆ ಹಾಂ
ಐದು ಐದು ಹತ್ತುಗಳಿಗೆ ಆರು ಬಿಡಿ ಸೇರಿದರೆ 56.
Very good.
ಐದು ಹತ್ತು
ಹ್ಞೂ 5 ಹತ್ತುಗಳಿಗೆ 7 ಬಿಡಿ.
ಐದು ಹತ್ತುಗಳಿಗೆ ಏಳು ಬಿಡಿ ಸೇರಿದರೆ 57.
ಹಾಂ
ಐದು ಹತ್ತುಗಳಿಗೆ ಎಂಟು ಸೇರಿದರೆ 58.
ಹಾಂ 8 ಬಿಡಿ ಸೇರಿದರೆ ವೆರಿ ಗುಡ್.
ಎಂಟು ಐದು ಹತ್ತು
ಹ್ಞೂ ಹ್ಞೂ 5 ಹತ್ತುಗಳಿಗೆ 9 ಬಿಡಿ ಸೇರಿದರೆ 50.
ಐದು ಹತ್ತು 59.
Very good. ಹಾಗಿದ್ರೆ ಈ 59ಕ್ಕೆ 1 ಸೇರಿದರೆ ಎಷ್ಟಾಗುತ್ತಪ್ಪ?
60ಆಗುತ್ತೆ.
60.
ಅದಕ್ಕೆ
ಇದು ತಡಿ, 10 ಬಿಡಿಗಳು ಎದಕ್ಕೆ ಸಮ? ಈ ಒಂದು 10ರ ಒಂದು ಕಟ್ಟಿಗೆ ಸಮ.
ಕಟ್ಟಿಗೆ ಸಮ.
ಗೊತ್ತಾಯ್ತಾ? 59 ಆಗಿತ್ತು. ಈ 59ಕ್ಕೆ 1 ಬಿಡಿ ಸೇರಿದರೆ 60 ಆಯಿತು.
60
ಈ 10 ಬಿಡಿಗಳು ಸೇರಿದಾಗ ಒಂದು 10ರ ಕಟ್ಟಾಯಿತು.
ಒಂದು 10 ಕ್ಕೆ
ಈ 10 ಬಿಡಿಗಳು 10ರ ಒಂದು ಕಟ್ಟಿಗೆ ಸಮ.
ಸಮ ಆಯಿತು.
ಗೊತ್ತಾಯ್ತಾ? Very good. 69 ಮಾಡಿ ತೋರಿಸು ಮಣಿಕಟ್ಟಿನಲ್ಲಿ. ಹಾಂ ಹ್ಞೂ 1, 10, 20.
10ರ ಒಂದು ಕಟ್ಟು 1 20, 30, 40, 50, 60.
ಹಾಂ ಹಾಂ ವೆರಿ ಗುಡ್. ಹಾಂ 10ರ ಎಷ್ಟು ಕಟ್ಟಿದ್ದಾವೆ?
ಆರು ಕಟ್ಟಿದ್ದಾವೆ.
6. 10ರ 6 ಕಟ್ಟಂದರೆ ಎಷ್ಟಾಯಿತು?
60.
60. ಈಗ 69 ಬಿಡಿಗಳನ್ನು ಮಾಡು. ಹೇಳ್ತಾವ.
10ರ ಆರು ಕಟ್ಟಿಗೆ
ಆರು ಹತ್ತರ ಕಟ್ಟಿಗಳಿಗೆ
ಆರು ಹತ್ತರ ಕಟ್ಟಿಗೆ ಒಂದು ಸೇರಿದರೆ ಒಂದು ಬಿಡಿ ಸೇರಿದರೆ 61.
ಒಂದು ಬಿಡಿ ಸೇರಿದರೆ ಎರಡು ಬಿಡಿ ಸೇರಿದರೆ 62.
ಎರಡು ಬಿಡಿ ಸೇರಿದರೆ 62. ಮೂರು ಬಿಡಿ ಸೇರಿದರೆ 63.
ನಾಲ್ಕು.
ನಾಲ್ಕು ಬಿಡಿ ಸೇರಿದರೆ 64. ಐದು ಬಿಡಿ ಸೇರಿದರೆ 65.
50.
ಆರು ಬಿಡಿ ಸೇರಿದರೆ 66.
ಆರು ಹತ್ತುಗಳಿಗೆ ಏಳು ಬಿಡಿಗಳು ಸೇರಿದಾಗ 67. ಆರು ಹತ್ತುಗಳಿಗೆ ಎಂಟು ಬಿಡಿಗಳು ಸೇರಿದಾಗ
68.
ಆರು ಬಿಡಿಗಳಿಗೆ ಬಿಡಿಗಳಿಗೆ ಒಂಬತ್ತು
ಆರು ಹತ್ತು ಆರು ಸೇರಿದಾಗ 69.
Very good. ಈಗ 79ನ್ನು ಮಾಡಿ ತೋರಿಸು.
10.
ಹತ್ತರದ ಒಂದು ಕಟ್ಟು, ಹತ್ತರದ 20ಆಯಿತು.
ಹತ್ತರ ಎರಡು ಕಟ್ಟು. ಹತ್ತರ ಮೂರು ಕಟ್ಟು 30ಆಯಿತು. ಹತ್ತರ ನಾಲ್ಕು ಕಟ್ಟು 40ಆಯಿತು. ಹತ್ತರ ಐದು ಕಟ್ಟು 50ಆಯಿತು. ಹತ್ತರ ಆರು ಕಟ್ಟು 60ಆಯಿತು. ಹತ್ತರ ಏಳು ಕಟ್ಟು 70ಆಯಿತು.
ಏಳು ಹತ್ತರ ಕಟ್ಟುಗಳಿಗೆ ಒಂದು ಬಿಡಿ ಸೇರಿದಾಗ
71.
ಎರಡು ಬಿಡಿ ಸೇರಿದಾಗ ಏಳರ ಹತ್ತು ಕಟ್ಟುಗಳಿಗೆ ಮೂರು ಬಿಡಿ ಸೇರಿದಾಗ ನಾಲ್ಕು ಬಿಡಿ ಸೇರಿದಾಗ ಅದೇ ಥರ ಹೇಳು, ನೀನು ಹೇಳು.
72. 73. 74.
ಐದು ಬಿಡಿಗಳು ಸೇರಿದಾಗ
ಐದು ಬಿಡಿಗಳು ಸೇರಿದಾಗ 75. ಆರು ಬಿಡಿಗಳು ಸೇರಿದಾಗ 76. ಏಳು ಬಿಡಿ ಸೇರಿದಾಗ 77.
ಹೇಳಬೇಕು. ಏಳರ ಹತ್ತು ಕಟ್ಟುಗಳ ಏಳರ ಹತ್ತಕ್ಕೆ ಎಂಟು ಬಿಡಿಗಳು ಸೇರಿದಾಗ 78.
ಏಳರ ಹತ್ತು ಕಟ್ಟುಗಳಿಗೆ ಎಂಟು ಒಂದು ಬಿಡಿ ಸೇರಿದಾಗ ಎಂಟು ಬಿಡಿ ಸೇರಿದಾಗ 8.
ಎಂಟು. 78.
ಏಳರ ಹತ್ತು ಕಟ್ಟುಗಳಿಗೆ ಒಂದು ಬಿಡಿ ಸೇರಿದರೆ ಒಂಬತ್ತು ಬಿಡಿಗಳು ಸೇರಿದರೆ 79.
ಒಂಬತ್ತು ಬಿಡಿ ಸೇರಿ. Very good. 89ನ್ನು ಮಾಡಿ ತೋರಿಸು.
ಹತ್ತರ ಒಂದು ಕಟ್ಟು 10, ಹತ್ತರ ಎರಡು ಕಟ್ಟು 20, ಹತ್ತರ ಮೂರು ಕಟ್ಟು 30, ಹತ್ತರ ನಾಲ್ಕು ಕಟ್ಟು 40, ಹತ್ತರ ಐದು ಕಟ್ಟು 50, ಹತ್ತರ ಆರು ಕಟ್ಟು 60, ಹತ್ತರ ಏಳು ಕಟ್ಟು 70, ಹತ್ತರ ಎಂಟು ಕಟ್ಟು 80.
80. ಒಂಬತ್ತು ಬಿಡಿಗಳನ್ನು ಇಲ್ಲಿ ಸೇರಿಸು. ಒಂಬತ್ತು ಬಿಡಿಗಳನ್ನು.
ಎಂಟು ಹತ್ತಕ್ಕೆ ಒಂದು ಬಿಡಿ ಸೇರಿದರೆ 81. ಎಂಟು ಹತ್ತ ಬಿಡಿ ಎಂಟು ಹತ್ತಕ್ಕೆ
ಎಂಟರ ಹತ್ತುಗಳು ಎಂಟು ಹತ್ತರ ಕಟ್ಟುಗಳಿಗೆ ಎರಡು ಬಿಡಿ ಸೇರಿದಾಗ 82.
ಎಂಟರ 82.
ಹೆದರಬೇಡ.
ಎಂಟರ ಮೂರು ಮೂರು ಬಿಡಿಗಳು ಸೇರಿದಾಗ 83.
ಮೂರು ಬಿಡಿಗಳು ಸೇರಿದಾಗ ಎಂಟು ಹತ್ತರ ಕಟ್ಟುಗಳಿಗೆ ನಾಲ್ಕು ಬಿಡಿಗಳು ಸೇರಿದಾಗ 84.
84.
ಐದು ಬಿಡಿಗಳು ಸೇರಿದಾಗ 85.
85. ಆರು ಬಿಡಿಗಳು ಸೇರಿದಾಗ 86.
ಆರು ಬಿಡಿಗಳು ಸೇರಿದಾಗ 86.
ಏಳು ಬಿಡಿಗಳು ಸೇರಿದಾಗ 88.
ಏಳು ಬಿಡಿ ಸೇರಿದಾಗ 87. ಎಂಟರ ಹತ್ತುಗಳಿಗೆ 9 1
9 1
ಎಷ್ಟಾಯಿತು?
8 ಸೇರಿದಾಗ 88.
8 ಬಿಡಿಗಳು ಸೇರಿದಾಗ ಎಷ್ಟಾಗುತ್ತೆ? 88. ಇನ್ನೊಂದು ಸೇರಿಸು. 9 ಬಿಡಿಗಳು ಸೇರಿದಾಗ ಹೇಗಾಯಿತು 89?
89.
8ರ ಹತ್ತುಗಳಿಗೆ 9 ಬಿಡಿಗಳನ್ನು ಸೇರಿಸಿದಾಗ 89.
8ರ 10 9 ಬಿಡಿ ಸೇರಿಸಿದಾಗ 89.
99ನ್ನು ಮಾಡಿ ತೋರಿಸ್ತೀಯಾ? ಹತ್ತರ
10ರ 1 ಕಟ್ಟು 10, 10ರ 2 ಕಟ್ಟು 20, 10ರ 3 ಕಟ್ಟು 30, 10ರ 4 ಕಟ್ಟು 40, 10ರ 5 ಕಟ್ಟು 50, 10ರ 6 ಕಟ್ಟು 60, 10ರ 7 ಕಟ್ಟು 70, 10ರ 8 ಕಟ್ಟು 80, 10ರ 9 ಕಟ್ಟು 90. ಈಗ 9 ಬಿಡಿಗಳು.
9 ಬಿಡಿಗಳು ಎಣಿಸ್ಬಿಡು. 1 ಹ್ಞೂ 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 ಹ್ಞೂ
1, 2, 3, 4, 5, 6, 7, 8, 9.
ಹ್ಞೂ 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 ಈಗ ಹೇಳು ಕರೆಕ್ಟಾಗಿ ನೀಟಾಗಿ. 9 ಹತ್ತುಗಳಿಗೆ 1 ಬಿಡಿ ಸೇರಿದರೆ ಹ್ಞೂ ಹ್ಞೂ
1 ಬಿಡಿ ಸೇರಿದಾಗ 91. 9
ಹ್ಞೂ ಹತ್ತರ ಕಟ್ಟುಗಳಿಗೆ
9 10ರ ಕಟ್ಟುಗಳಿಗೆ 2 ಸೇರಿದಾಗ 92.
2. ಹಾಂ
9 10ರ ಕಟ್ಟುಗಳಿಗೆ 3 ಸೇರಿದಾಗ 93.
ಹ್ಞೂ ಹ್ಞೂ
9 10ರ ಕಟ್ಟುಗಳಿಗೆ 4 ಬಿಡಿಗಳು ಸೇರಿದಾಗ 94.
4 ಬಿಡಿ. ವೆರಿ ಗುಡ್. ಹ್ಞೂ
9 10ರ ಕಟ್ಟುಗಳಿಗೆ 5 ಬಿಡಿ ಸೇರಿದಾಗ 95.
ಹ್ಞೂ ಹ್ಞೂ
10ರ 9 ಕಟ್ಟುಗಳಿಗೆ 6 ಸೇರಿದಾಗ 96.
ಹ್ಞೂ ಹ್ಞೂ
10ರ 9 ಕಟ್ಟುಗಳಿಗೆ 7 ಸೇರಿಸಿದಾಗ 97.
ಹ್ಞೂ 90. ಹ್ಞೂ ಹ್ಞೂ
10ರ 9 ಕಟ್ಟುಗಳಿಗೆ 1 ಬಿಡಿ ಸೇರಿಸಿದಾಗ 98.
ಹ್ಞೂ 7ಕ್ಕೆ, ಸಾರಿ, 8 ಬಿಡಿಗಳನ್ನು ಸೇರಿಸಿದಾಗ 98.
98.
ನೆಕ್ಸ್ಟು
10ರ 9 ಕಟ್ಟುಗಳಿಗೆ 9ನ್ನು ಸೇರಿಸಿದಾಗ 99.
9 ಬಿಡಿಗಳನ್ನು ಸೇರಿಸಿದಾಗ 90.
99.
ವೆರಿ ಗುಡ್, ಪ್ರಯತ್ನ ಮಾಡಿದೀಯಾ, ತುಂಬ ಜಾಣ ಇದೆಯಾ. ಇದೇ ಥರದಲ್ಲಿ ಮಾಡ್ತಾ ಹೋಗ್ಬೇಕಪ್ಪಿ, ಗೊತ್ತಾಯ್ತಾ? ಸರಿ ಮಕ್ಕಳೇ, ಇದಕ್ಕೆ ಪೂರಕವಾಗಿ 15ನೇ ಮೈಲುಗಲ್ಲಿನ ಜೋಡಿಗಿಡಿ ಲೋಗೋದ 184ರಿಂದ 186ರವರೆಗಿನ ಎಣಿಕೆ ಬರವಣಿಗೆ ಈ ಅಂಶವಾಗಿರುವ ಈ ಅಭ್ಯಾಸ ಚಟುವಟಿಕೆಗಳನ್ನು ಮನೆಯಲ್ಲಿ ಹಿರಿಯರು ಹಾಗೂ ಸುಗಮಕಾರರ ಸಹಾಯದೊಂದಿಗೆ ಪೂರ್ಣಗೊಳಿಸಿ ಮಕ್ಕಳೇ. ಮಕ್ಕಳೇ, ಈಗ ನಾವು 15ನೇ ಮೈಲುಗಲ್ಲಿನ ಡೈಸ್ ಲೋಗೋದ 187ನೇ ಮೆಟ್ಟಿಲು ಸಂಖ್ಯೆಯ ಆಟ ಆಡೋಣ ನೋಡೋಣ. ಮಕ್ಕಳೇ, ಹಾವು ಏಣಿಯ ಈ ಒಂದು ಸಂಖ್ಯೆ ಆಟವನ್ನು ನಾವೆಲ್ಲರೂ ಸೇರಿ ಆಡೋಣ ಮಕ್ಕಳೇ. ಹಾಯ್ ಮುದ್ದು ಮಕ್ಕಳೇ.
ಹಾಯ್.
ಈಗೇನು ಮಾಡಬೇಕು ಗೊತ್ತಾ? ಈಗ 15 ಮೈಲಿಗಲ್ಲಿನ ಯಾವ ಲೋಗೋ? ಡೈಸ್ ಲೋಗೋ ಆಟ ಆಡೋಣ. 187ನೇ ಮೆಟ್ಟಿಲು ಸಂಖ್ಯೆ ಇದೆ. ನಿಮ್ಗೆ ಈಗಾಗಲೇ ಹಾವು ಏಣಿ ಆಟ ಗೊತ್ತಲ್ವಾ ನಿಮಗೆ?
ಅದೇ ಥರದಲ್ಲಿ ಆಟವನ್ನು ಆಡಬೇಕು. ಚೌಕಾಬಾರ ಆಟ ಆಡ್ತೀರಲ್ವಾ, ಅದೇ ಥರದಲ್ಲಿ ಈ ಆಟ ಆಡಬೇಕಾದ್ರೆ 1, 2, 3 ಅಂಕಿಗಳನ್ನು ಬರೆದಿರುವಂಥ ಒಂದು ದಾಳ ಅಂತೀವಿ ಇದಕ್ಕೆ. ಈ ಡೈಸನ್ನು ಬಳಸ್ಕೊಂಡು ಆಡಬೇಕು. ಇನ್ನು ಇಬ್ಬರು ಇಲ್ಲೇನು ಇದು ಇಟ್ಕೋಬೇಕು, ಹುಣಸೆ ಬೀಜನ ಕಲ್ಲನ್ನು. ಸ್ಟಾರ್ಟ್ ಮಾಡ್ತೀರಾ ಈಗ?
ಹಾಂ
ಹಾಂ, ಓಕೆ, ಸ್ಟಾರ್ಟ್ ಮಾಡಿ. ಫಸ್ಟ್ ಯಾರು ನೀ ಹಾಕ್ತೀಯೇನೆ ಭೂಮಿಕಾ?
ಹಾಂ ಮಿಸ್.
ಹಾಂ, ಹಾಕು. 1.
1.
ಹಾಂ, ನೆಕ್ಸ್ಟು 2. ಗೊತ್ತಲ್ವಾ ನಿಮಗೆ? ಈ ಏಣಿ ಹತ್ರ ಬಂದಾಗ ಏನಾಗುತ್ತೆ, ಅವನು ಮೇಲೆ ಹೋಗ್ತಾನೆ.
ಮೇಲೆ ಹೋಗ್ತಾನೆ.
ಹಾವಿನ ಬಾಯಿ ಹತ್ರ ಬಂದರೆ ಹಾವು ಕಚ್ಚಿದೆ ಅಂತ ಕೆಳಗೆ, ಮತ್ತೆ ಇಲ್ಲಿ ಅದೇ ಸ್ಥಾನಕ್ಕೆ 5ಕ್ಕೆ ಬರಬೇಕು. ಗೊತ್ತಾಯ್ತಲ್ವಾ? ಏಣಿ ಬಂದಲ್ಲಿ ಏರೋದು, ಹಾವು ಬಾಯಿ ಹತ್ರ ಬಂದಾಗ ಕಚ್ಚಿದೆ ಅಂತ ಕೆಳಗೆ.
ಹಾವು ಬಂದ ಕೆಳಗಿಳಿಯೋದು.
ಯಾರು 100ವರೆಗೆ ತಲುಪುತ್ತಾರೆ ಅಲ್ಲಿಗೆ 99 ಯಾರು ಫಸ್ಟು ಬೇಗ ಬರ್ತಾರೆ ಅವರ ಆಟದಲ್ಲಿ ಗೆದ್ದಂತೆ.
ಗೆದ್ದು.
1.
1.
ನೆಕ್ಸ್ಟ್ ನೀನು. 2.
3. 3.
5ಕ್ಕೆ ಬಂದ್ಯಾ? ನಂಬರ್ ಎಣಿಸ್ತಾ ಹೋಗ್ಬೇಕು. 5ಕ್ಕೆ 2 ಮನೆ ಮೇಲ್ ಬಂದ್ಯಾ? Very good. ಹಾಂ, 1.
1.
ಹಾಂ, ಇಬ್ಬರು ಸೇಮು. ಹಾಂ, ಪೈಪೋಟಿ ಜೋರಿದೆ. ಹಾಂ,
2.
2.
ಇಲ್ಲಿಗೆ ಬರಬೇಕು ಮಿಸ್, ಇಲ್ಲಿಗೆ ಬರಬೇಕು.
ಅಯ್ಯೋ, ಹಾವು ಕಚ್ಚಿತೇನಾ? ಇಲ್ಲ, ಅಲ್ಲಿ ಬರ್ಬೇಕು. ನಂಬರ್ ಮಿಸ್ ಮಾಡ್ಕೊಂಡಿಯಾ?
1.
ಹೇಳ್ಬೇಕು ನಂಬರ್. 27ಕ್ಕೆ 1, 28, 3.
3.
ಎಲ್ಲಿಗಿದೆಯೋ ನಂಬರ್?
ಮಿಸ್ 29, 30, 31,
29ಕ್ಕೆ 3 ಮನೆ.
31, 32.
32.
32. ಹಾಂ, ನೆಕ್ಸ್ಟು 3 ಮನೆ.
3. 29, 30, 31.
31. ಹಾಂ, 2.
32, 33, 34.
ಹಾಂ, 34. ಈಗ ನಿಂದು 2 ಬಿದ್ದಿದೆ ಏನೋ ಕಿರಣ? ನೀನು ಎಲ್ಲಿದೆಯಾ ಕಿರಣ? ಇಲ್ಲಿದೆ ನಿಂದು ಅಲ್ವಾ? ಹಾಂ, ನಿಂದು ಯಾವುದು?
ಮಿಸ್ ಹೌದು.
ಮಿಸ್, ಇದು ನಂದು.
ಹಾಂ, ಸರಿ.
ಮಿಸ್, 63ರಿಂದ 95ಕ್ಕೆ.
ಹಾಂ, 95ಕ್ಕೆ ಹೋದೆ. ಹಾಂ, ನೆಕ್ಸ್ಟ್ ನಿಂದು? ಹಾಂ,
ಮಿಸ್ 2 ಬಿದ್ದಿದೆ.
2.
2 ಬಿದ್ದಿದೆಯೇನ?
ಮಿಸ್.
ಎಲ್ಲಿದೆಯಾ ಈಗ ನೀನು?
ಮಿಸ್ 68, 69, 70.
ಹಾಂ, 68ರಿಂದ. ಹಾಂ, ಈಗ ನಿಂದು 2 ಬಿತ್ತಾ? ನೀನು ಎಲ್ಲಿದೀಯ ಈಗ?
ಮಿಸ್ 66.
66ಕ್ಕಿದೆಯಾ?
ಮಿಸ್ 67, 68,
2 ಮನೆಗೆ ಬಂದರೆ 68ರಿಂದ ಸೀದಾ ಎಲ್ಲಿಗೆ ಬಂದೆ?
98.
ಎಲ್ಲಿದೆ? ಹಾಂ, ವೆರಿ ಗುಡ್. ಏಣಿ ಏರಿದೆ. ಹಾಂ, ನೆಕ್ಸ್ಟ್ ನೀನೆ. 1, 96.
96.
ನಿಂದು
2,
2, 99 ಅಲ್ವಾ?
100.
100 ಇಲ್ಲ ಇಲ್ಲಿ, 99ರವರೆಗೆ ಮಾತ್ರ. ಯಾರಿಗೆದ್ದಂಗೆ?
ಕಿರಣ.
ಕಿರಣ. ಗೊತ್ತಾಯ್ತಲ್ವ ನಿಮಗೆ ಆಟ ಆಡೋದು?
ಹಾಂ ಮಿಸ್.
Very good. ಮಕ್ಕಳೇ, ಈ ಹಾವು ಏಣಿ ಆಟ ನಿಮಗೆ ತುಂಬ ಇಷ್ಟ ಆಯ್ತಲ್ವಾ ಮಕ್ಕಳೇ? ಹಾಗಿದ್ರೆ ಮತ್ತೊಂದು ಬಾರಿ ಈ ಆಟವನ್ನು ಆಡಲು ಪ್ರಯತ್ನ ಮಾಡಿ ಮಕ್ಕಳೇ.
ಮಕ್ಕಳೇ, ಇದಕ್ಕೆ ಪೂರಕವಾಗಿ 15ನೇ ಮೈಲಿಗಲ್ಲಿನ ಕ್ಲಿಪ್ ಆ್ಯಂಡ್ ಪ್ಯಾಡ್ ಲೋಗೋದ 188ನೇ ಮೆಟ್ಟಿಲು ಸಂಖ್ಯೆಯ ಲೆಕ್ಕ ಬಿಡಿಸುವೆ. ಈ ಒಂದು ಕಾರ್ಯಚಟುವಟಿಕೆಯನ್ನು ಮನೆಯಲ್ಲಿ ಹಿರಿಯರು ಹಾಗೂ ಸುಗಮಕಾರರ ಸಹಾಯದೊಂದಿಗೆ ಪೂರ್ಣಗೊಳಿಸಿ ಮಕ್ಕಳೇ.